Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi Simple Life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ಸಂಡೇ ಬೆ ಸಂಡೇ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಸಂಡೇ ಏನೆಲ್ಲ ಆಯಿತು ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವತ್ತಿನ ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಇಲ್ಲಿ ನೋಡ್ಬೋದು ಫ್ರೆಂಡ್ಸು, ನವ್ಯಾಗ ಮುಖ ತೊಳೆದು ಕುಂದ್ರಿಸೀನಿ. ಎಲ್ಲ ಆಕಿದು ಬೆಳಗಿನ ಕಾರ್ಯಕ್ರಮಗಳು ಮುಗಿದು ಮುಖ ಎಲ್ಲ ತೊಳೆದು ಫ್ರೆಶ್ ಅಪ್ ಮಾಡಿ ಕುಂದ್ರಿಸಿದ್ದೆ. ಕಣ್ಣು ಬಂದ್ಬಿಟ್ಟವು ಆಕಿಗೆ ಒಂದು ಸ್ವಲ್ಪ ಕಣ್ಣೆಲ್ಲ ಪಿಚ್ಚುಗಟ್ಟಾಗತ್ತಿತ್ತು. ಹಾಗಾಗಿ ನೀಟಾಗಿ ಬಿಸಿನೀರು ಹಾಕಿ ತೊಳೆದು ಕುಂದ್ರಿಸೀನಿ. ಉಗುರು ಬೇರೆ ಒಂದು ಸ್ವಲ್ಪ ಕಟ್ ಮಾಡಿದ್ದಿಲ್ಲ ಮೊನ್ನೆ, ಅದು ಮುಖ ಎಲ್ಲ ಪರ್ಚ್ಕೊಂಡ್ಬಿಟ್ಟಾಳ. ಗಾಯ ಒಂದು ಸ್ವಲ್ಪ ಚಿಕ್ಕದು ಗಾಯ ಥರ ಆಗಿತ್ತದು. ಸಾಂಗ್ ಬಂದಿತ್ತು. ಆ ಸಾಂಗ್ ಬಂದ ತಕ್ಷಣ ಅವ್ವ ಅವ್ವ ಅಂತ ಹೇಳ್ಬಿಟ್ಟು ನಾನು ಕೂಗಾಕತ್ತಿದ್ಲು. ಏನವ್ವ ಅಂತ ಹೇಳ್ಬಿಟ್ಟು ಹೋಗಿ ಮಾತಾಡ್ಸಕತ್ತಿದ್ದೆ. ಇಲ್ಲಿ ನೋಡ್ಬೋದು, ನಮಿತನ ತೋರಿಸಿದ್ನೆಲ್ಲ, ಸಾ ಕಸ ಗುಡಿಸ್ತಾ ಇದ್ಲು ಆಕಿ. ಎದ್ದು ಬಿಟ್ಟು ಎದ್ದು ಆಕಿ ಒಂದು ಸ್ವಲ್ಪ ಲೇಟಾಗಿ ಎದ್ಲು ನಮ್ಗಿಂತ. ಹಾಗಾಗಿ ಎದ್ದು ಹಾಸಿಗೆ ಎಲ್ಲ ಮಡಚಿಟ್ಟು ಕಸ ಗುಡ್ಸಾಕತ್ತಾಳ, ಹಾಸಿಗೆ ಜಾಡಿಸಿ. ಇಲ್ಲಿ ನೋಡ್ಬೋದು ಫ್ರೆಂಡ್ಸು, ನಿನ್ನೆ ವಿಡಿಯೋದೊಳಗೆ ತೋರಿಸಿದ್ದೆ, ಪೇಪರ್ ಅವಲಕ್ಕಿ ಮಾಡಿದ್ದೆ. ಈ ಪೇಪರ್ ಅವಲಕ್ಕಿಗೆ ಒಣ ಕೊಬ್ಬರಿನೂ ಕೂಡ ಹಾಕ್ಕೋಬೋದು ಕಟ್ ಮಾಡಿ ಸಣ್ಣದಾಗಿ. ಆಮೇಲೆ ಗೋಡಂಬಿನೂ ಕೂಡ ಹಾಕ್ಕೋಬೋದು. ನಮಗೆ ಬೇಕಂದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಚೆನ್ನಾಗಿರ್ತಾವೆ ಅವಲಕ್ಕಿ. ಸಾಯಂಕಾಲ ಟೈಮಲ್ಲಿ ಏನು ತಿನ್ನಬೇಕು ಏನು ಬಿಡಬೇಕು ಅನ್ನಿಸ್ತಿರ್ತೈತಿ. ಅದ್ರಾಗೂ ಮಳೆಗಾಲ ಚಳಿ ಇತ್ತು ಅಂದರೆ ಏನು ತಿನ್ನಲಿ ಏನು ಬಿಡಲಿ ಅನ್ನಿಸ್ತಿರ್ತೈತಿ ಫ್ರೆಂಡ್ಸ್. ಹಾಗಾಗಿ ಈ ರೀತಿ ನಾವು ಮನೇಲಿ ಸ್ನ್ಯಾಕ್ಸ್ ಮಾಡಿಟ್ವಿ ಅಂದ್ರೆ ಮಕ್ಕಳಿಗೆ ಹೊರಗಿಂದ ತಂದು ಕೊಡೋದು ತಪ್ಪುತ್ತಾ. ಹಾಗಾಗಿ ನಾನು ಮನೆಯಲ್ಲಿ ಮಾಡಿಟ್ಟಿದ್ದೀನಿ. ಆಮೇಲೆ ಇಲ್ಲಿ ನೋಡ್ಬೋದು, ಶೇಂಗಾದ ಉಂಡಿನೂ ಕೂಡ ತೋರಿಸ್ತಾ ಇದ್ದೀನಿ. ಶೇಂಗಾದ ಉಂಡೆ ಒಂದು ಮೂವತ್ತರಿಂದ ಮೂವತ್ತೈದು ಶೇಂಗಾದ ಉಂಡೆ ಆಗಿದ್ದು ಚೆನ್ನಾಗಿ ಬಂದಿದ್ದು. ಲಾಸ್ಟಲ್ಲಿ ಮಸ್ತಾಗ್ಯವು, ರುಚಿ ಮಾತ್ರ ಸಖತ್ತಾಗಿದ್ದು ಫ್ರೆಂಡ್ಸು. ಬೆಲ್ಲ ಅದೆಲ್ಲ ಕರೆಕ್ಟಾಗಿ ಹದವಾಗಿ ರುಚಿಯಾಗಿ ಬಂದಿತ್ತು ಶೇಂಗಾದ ಉಂಡೆ. ನಮಿತ ನೋಡ್ರಿ ಅವ್ರ ಅಪ್ಪನ ಜೊತೆಗೆ ಹೆಂಗೆ ಮಾಡಾಕತ್ತಾಳ, ತಮಾಷೆ ಮಾಡ್ತಿರ್ತಾಳೆ ಅವ್ರ ಅಪ್ಪಗೆ. ಅವರಪ್ಪನೂ ಆಕಿಗೆ ಹಂಗೆ ತಮಾಷೆ ಮಾಡ್ತಿರ್ತಾರೆ. ಬಟ್ ನೀವು ಅದನ್ನೆಲ್ಲ ಇದನ್ನು ಮಾಡಕ್ಕೆ ಹೋಗ್ಬೇಡ್ರಿ, ತಿಳ್ಕೊಳಕ್ಕೆ ಹೋಗ್ಬೇಡ್ರಿ ಏನಾರ. ತಂದೆ ಮಕ್ಳದ್ದು ಅದೊಂಥರ ಇದು ಬಾಂಡಿಂಗ್ ಇರುತ್ತೆ ಫ್ರೆಂಡ್ಸ್. ಖುಷಿಯಾಗೇ ಇರ್ತಾರೆ ಅವರಿಬ್ಬರು. ನೋಡ್ರಿ, ಈಗ ನಮಿತ ತೋರಿಸ್ತಾಳೆ ತೆಗೆದು. ಹಂಗೆ ನೋಡ್ರಿ, ನಮಿತಾಗ ಕೇಳಿದೆ ಎಷ್ಟು ತಿಂದು ಉಂಡಿನ ಅಂತೇಳ್ಬಿಟ್ಟು. ಮೂರು ತಿಂದೆ, ನಾಲ್ಕು ತಿಂದೆ, ಐದು ತಿಂದೆ ಅಂತಂದು ಹೇಳಾಕತ್ತಿದ್ಲು. ಆಕಿಗೆ ಭಾಳ ಇಷ್ಟ ಶೇಂಗಾದ ಉಂಡೆ ಅಂದ್ರೆ, ಹಾಗಾಗಿ ಮಾಡಿಟ್ಟಿನಿ.
ಒಟ್ಟು ತಿನ್ನಬೇಕು ಅನ್ಸಿದ್ರೆ ತಿಂದ್ಬಿಡ್ತಾಳೆ ಬೇಗ ಬೇಗ. ತಿನ್ನಲಿ, ಅದು ಪೌಷ್ಟಿಕ ಆಹಾರನ ಅಂತ ಹೇಳ್ಬಿಟ್ಟು ನಾನು ಮಾಡಿಡ್ತೀನಿ. ಹೊರಗಡೆ ಎಲ್ದು ನೆನಪಾಗಲ್ಲ, ಮನೆಗೆ ಈ ರೀತಿ ಮಾಡಿಟ್ವಿ ಅಂದ್ರೆ ಹೊರಗಡೆ ಪಾನಿಪುರಿ, ಗೋಬಿ ಮಂಚೂರಿ ಈ ಥರದ್ದೆಲ್ಲ ತೊಗೊಂಬ ಅಂತ ನಿಂದಿರ್ತಾಳೆ ಮತ್ತು ಸಾಯಂಕಾಲ ಹೊಟ್ಟೆ ಹಸುವಾಗೈತಿ ಅಂಥೇಳಿ. ಆಮೇಲೆ ಸ್ಕೂಲಿಂದನೂ ಬರ್ತಾವಳ್ರಿ, ಬಂದ ತಕ್ಷಣ ಏನಾದರೂ ಊಟ ಮಾಡೋಕ್ಕಾಗಲಿಲ್ಲ ಅಂದ್ರೆ ಉಂಡೆ ಮತ್ತು ಅವಲಕ್ಕಿನೂ ತಿಂದ್ರೆ ನಡಿತೈತಿ. ಹಂಗಾಗಿ ಮಾಡಿಟ್ಟಿನಿ. ನೋಡ್ಬೋದು ಹೇಳಾಕತ್ತಿದ್ಲು, ಮ ರಾತ್ರಿ ಮೂರು ತಿಂದೆ, ಬೆಳಿಗ್ಗೆ ಒಂದು ತಿಂದೆ ಅಂತಂದು ಹೇಳಾಕತ್ತಿದ್ಲು, ನಗಾಕುಂತಿದ್ಲು ತಾನ. ಇಷ್ಟ ಆಗಿದ್ದು ಮಾತ್ರ ಚೆನ್ನಾಗಿ ತಿಂತಾಳೆ, ಬಟ್ ಇಷ್ಟ ಆಗ್ಲಾರ್ದು ಮಾತ್ರ ಒಂಚೂರು ಮುಟ್ಟಕ್ಕೆ ಹೋಗಂಗಿಲ್ಲ, ಒತ್ತಾಯ ಮಾಡಿ ತಿನ್ನಿಸ್ಬೇಕಾಗತ್ತೆ ಫ್ರೆಂಡ್ಸ್. ಈಗ ನೋಡಿರಿ ಅಕ್ಕಿ ಕಸ ಗುಡ್ಸಾಕತ್ತಿದ್ಲು, ನಾನು ಹಾಗೆ ರವೆ ಹುರ್ಕೊಳಕತ್ತೀನಿ ಫ್ರೆಂಡ್ಸ್. ಉಪ್ಪಿಟ್ಟು ಮಾಡಬೇಕು ಅಂತೇಳ್ಬಿಟ್ಟು ನಮ್ಮ ಮನೆಯವ್ರು ಚಿಕನ್ ಮಾಡ್ತೀನಿ ಭಾಳ ದಿವಸ ಆಗೈತಿ ಅಂತಂದ್ರು. ಚಿಕನ್ ಮಾಡಿಕೊಂಡು ತಿನ್ನೋರ್ಗಿನ ಒಂದು ಒಂದು ಗಂಟೆ ಆಗುತ್ತೆ, ಅಲ್ಲಿ ಮಟ್ಟ ನವ್ಯಾಗೂ ಹಸುವಾಗಿರ್ತೈತಿ. ಹಿಂದಿನ ದಿವಸ ರಾತ್ರಿ ಊಟನ ಮಾಡಲಿಲ್ಲ ನಾನು, ನವ್ಯ, ನಮಿತಾ. ಹಾಗೆ ಒಂದೊಂದು ಹಣ್ಣು ತಿಂದ್ಬಿಟ್ಟು ಬಾಳೆಹಣ್ಣು ತಿಂದು ಮಕ್ಕೊಂಡ್ವಿ. ಯಾಕಂದ್ರೆ ಸಾಯಂಕಾಲ ಲೇಟಾಗಿ ನಮ್ಮ ಮನೆಯವರು ಇದನ್ನು ತೊಗೊಂಬಂದಿದ್ರು, ಏನಪ್ಪ ಅಂದರೆ ಮಸಾಲೆ ಪೂರಿ ತೊಗೊಂಬಂದಿದ್ರು ಮತ್ತು ಒಂದು ಬೇಲ್ಪುರಿ ತಂದಿದ್ದರು. ನಾವೇ ಬೇಲ್ಪುರಿ ತಿಂದ್ಲು, ನಾವೆಲ್ಲ ಒಂದೊಂದು ಮಸಾಲೆ ಪೂರಿ ತಿಂದಿದ್ವಿ. ಹಾಗಾಗಿ ಹೊಟ್ಟೆ ಹಸ್ತಿದ್ದಿಲ್ಲ, ಊಟನೂ ಮಾಡೋಕ್ಕೆ ಹೋಗಲಿಲ್ಲ ರಾತ್ರಿ. ಅದಕ್ಕೆ ಬೆಳಿಗ್ಗೆ ಬೇಗ ಎದ್ದು ಎದ್ದ ತಕ್ಷಣ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದೆ. ಒಂದು ಸ್ವಲ್ಪ ಕೈಲಿ ವಾಶ್ ಮಾಡೋವು ಇರ್ತಾವೆ ನೋಡಿರಿ, ಅವನ್ನೆಲ್ಲ ಕೈಲಿ ವಾಶ್ ಮಾಡಿ ಹಾಕಿದೆ. ಅದಾದಮೇಲೆ ಬೇಗನೆ ಬಂದುಬಿಟ್ಟು ಮುಖ ಎಲ್ಲ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ಈಗ ಉಪ್ಪಿಟ್ಟಿನ ರವೆ ಹಾಕಿ ರವೆ ಹುರಿಯಾಕತ್ತೀನಿ ಉಪ್ಪಿಟ್ಟು ಮಾಡೋಕೆ ಫ್ರೆಂಡ್ಸ್. ನಿನ್ನೆ ವಿಡಿಯೋದೊಳಗೆ ಸೀರೆಗಳನ್ನ ಶೇರ್ ಮಾಡ್ಕೊಂಡಿದ್ದೆ ವಿಡಿಯೋದಲ್ಲಿ. ಕೆಲವೊಬ್ಬರು ಏನಪ್ಪ ಅಂತಂದರೆ ಇದು ಸೀರೆ ರೇಟು ತುಂಬ ಕಡಿಮೆ ಕೇಳ್ತೀರಿ ಫ್ರೆಂಡ್ಸು. ಅದೇ ನಮ್ಮಂಥವ್ರ ಹತ್ರ ಕಡಿಮೆ ಕೇಳ್ತೀರಿ ರೇಟು, ಅದೇ ನೀವು ದೊಡ್ಡ ದೊಡ್ಡವರು ಯೂಟ್ಯೂಬರ್ ಹತ್ರ ಕೇಳೋಕ್ಕಾಗುತ್ತನ್ರಿ? ಅವ್ರು ಎಷ್ಟು ಹೇಳ್ತಾರೆ ಅಷ್ಟಕ್ಕೆ ಕೊಟ್ಟು ತೊಗೋಬೇಕಾಗತ್ತೆ ನೀವು ಸೀರೆನ. ಅಂಥವ್ರ ಹತ್ರ ಅವ್ರು ಎಷ್ಟು ಹೇಳ್ತಾರೆ ಅಷ್ಟೇ ಕೊಟ್ಟು ತೊಗೊಂಬಿಡ್ತೀರಿ. ಬಟ್ ನಮ್ಮಂಥವ್ರ ಹತ್ರ ಭಾಳ ಕಡಿಮೆ ರೇಟಿಗೆ ಕೇಳ್ತೀರಿ ಸೀರೆನ ಫ್ರೆಂಡ್ಸ್. ನಾನು ತಂದಿರುವಂಥ ರೇಟಿಗೆ ರೇಟಿನ ಮೇಲೆ ಒಂದು ಐವತ್ತು ನೂರು ರೂಪಾಯಿ ಇಷ್ಟು ಇಟ್ಕೊಂಡು ನಾನು ಸೇಲ್ ಮಾಡ್ತಾಯಿದ್ದೀನಿ. ಜಾಸ್ತಿ ಏನು ರೇಟ್ ಇಟ್ಟಿಲ್ಲ. ನಾನು ತುಂಬ ಪೇಜ್ಗಳನ್ನು ಚೆಕ್ ಮಾಡಿದೆ. ಆಮೇಲೆ ನಾನು ಇದು ಇನ್ಸ್ಟಾಗ್ರಾಮ್ ಕೂಡ ಓಪನ್ ಮಾಡ್ಕೊಂಡಿನಿ I ಡಿನ ಫ್ರೆಂಡ್ಸ್, ಫಾಲೋ ಮಾಡಿರಿ. ಅಲ್ಲಿನೂ ಕೂಡ Shridevi Simple Life ಅಂತನ ಹಾಕೀನಿ ನನ್ನ ಚಾನೆಲ್ ನೇಮು. ಅಲ್ಲಿನೂ ಯಾರಿಗಾದರೂ ಇಂಟ್ರೆಸ್ಟ್ ಇದ್ರೆ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಾಯಿದ್ರೆ ಅಲ್ಲಿನೂ ಫಾಲೋ ಮಾಡಿರಿ. ಅಲ್ಲಿನೂ ಕೆಲವೊಂದಿಷ್ಟು ಚಿಕ್ಕ ಚಿಕ್ಕ ವೀಡಿಯೋಗಳನ್ನ ಶೇರ್ ಮಾಡ್ಕೊಳಕತ್ತೀನಿ ಫ್ರೆಂಡ್ಸ್. ಆಮೇಲೆ ಶೀ ಸೀರೆ ವಿಡಿಯೋನೂ ಕೂಡ ಅಲ್ಲಿನೂ ಕೂಡ ಶೇರ್ ಮಾಡ್ತೀನಿ. ಆದಷ್ಟು ಫಾಲೋ ಮಾಡಿರಿ, ಲೈಕ್ ಮಾಡಿರಿ ವಿಡಿಯೋಗಳನ್ನ ಅಲ್ಲಿನೂ ಕೂಡ ಫ್ರೆಂಡ್ಸ್.
ಅಲ್ಲೆಲ್ಲ ಚೆಕ್ ಮಾಡಿದೆ ನಾನು, ಬರೀ ಸೀರೆ ವಿಡಿಯೋನ ಬರ್ತಾ ಇದ್ದಾವೆ ಫ್ರೆಂಡ್ಸ್. ನಾನು ತಂದಿರುವಂಥ ಸೇಮ್ ಸೀರೆನೇ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಮಾರ್ತಾ ಇದ್ದಾರೆ. ನಾನು ತೌಸಂಡ್ ಫೈವ್ ಹಂಡ್ರೆಡೇ ಇಟ್ಟಿದ್ದೆ ಫಸ್ಟು. ಇವಾಗ ದೀಪಾವಳಿ ಆಫರ್ ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪ ಕಡಿಮೆನೂ ಕೂಡ ಮಾಡಿ ಮತ್ತೆ ಆಫರಲ್ಲಿ ಸೀರೆಗಳನ್ನ ಇಟ್ಟಿದ್ದೀನಿ. ಕೇವಲ ಒಂದು ಐದು ಸೀರೆಗಳನ್ನ ತಂದಿದ್ದೀನಿ. ಐದು ಸೀರೆ ತಂದು ಸೇಲ್ ಮಾಡಿದ್ರಾಯಿತು, ಇಷ್ಟಾದರೂ ತಂದು ನೋಡೋಣ ಆಗುತ್ತೋ ಇಲ್ಲೋ ಅಂತ ಹೇಳ್ಬಿಟ್ಟು ನಾನು ಒಂದು ಪ್ರಯತ್ನ ಮಾಡಾಕತ್ತೀನಿ ಅಷ್ಟೇ ಹೊರತು ಜಾಸ್ತಿ ತೊಗೊಂಬಂದು ಮೈಮೇಲೆ ಹಾಕೋಣ ಅಂತ ಸ್ವಭಾವ ಅಂತೂ ನಂದಲ್ಲ ಫ್ರೆಂಡ್ಸು. ಜಾಸ್ತಿ ತರಕ್ಕೆ ಹೋಗಿಲ್ಲ. ಒಂದು ಐದು ಸೀರೆ ತಂದೀನಿ, ಅದೇ ಐದು ಸೀರೆ ಸೇಲ್ ಆಗಕ್ಕೆ ಎಷ್ಟೊಂದು ಕಷ್ಟ ಐತಿ ಅನ್ನೋದು ಗೊತ್ತಾಯಿತು ನನಗಂತೂ. ನಮ್ಮ ಮನೆಯವ್ರು ನೋಡ್ಬೋದು ಚಿಕನ್ ತೊಳಿತಾ ಇದ್ದರು, ನಾನು ಉಪ್ಪಿಟ್ಟು ಮಾಡಿದ್ದೆ, ಅವರು ಮಾಡ್ತಿರ್ತೀನಿ ನೀವು ತಿನ್ನಿರಿ ಅಂತಂದ್ರು. ಹಾಗಾಗಿ ಅದೇ ಸೀರೆ ವ್ಯಾಪಾರ ಮಾಡೋದು ಅಷ್ಟು ಈಸಿ ಇಲ್ಲ, ಬೇಗ ಬೇಗ ತೊಗೊಳಂಗಿಲ್ಲ ಯಾರು. ರೇಟ್ ಕೇಳ್ತಾರೆ, ಸುಮ್ಮನೆ ಹಾಕ್ತಾರೆ. ಒಬ್ಬೊಬ್ಬರು ಒಂದೊಂದು ಥರ ಎಂಕ್ವೈರಿ ಮಾಡ್ತಾರೆ, ಅವ್ರು ಏನು ಕೇಳ್ತಾರೆ ಅದಕ್ಕೆಲ್ಲ ನಾವು ರೆಸ್ಪಾನ್ಸ್ ಮಾಡಲೇಬೇಕಾಗತ್ತೆ ಫ್ರೆಂಡ್ಸ್. ಹಂಗಾಗಿ ಯಾರಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅನ್ನೋರಿದ್ರೆ ಮಾಡಿರಿ, ಬಟ್ ಪೇಷನ್ಸ್ ಬೇಕು ನೋಡಿರಿ, ಭಾಳ ಅಂದ್ರೆ ಪೇಷನ್ಸ್ ಬೇಕು. ಯಾವುದೇ ಆದರೂ ಅಷ್ಟೇ, ಯೂಟ್ಯೂಬ್ ಮಾಡಕತ್ತೀವಂದ್ರೂ ಪೇಷನ್ಸ್ ಬೇಕು, ಏನೇ ಒಂದು ನಾವು ಕೆಲಸ ಮಾಡ್ತೀವಂದ್ರೂ ಪೇಷನ್ಸ್ ಅನ್ನೋದು ತುಂಬ ಮುಖ್ಯ ಫ್ರೆಂಡ್ಸು. ಹಾಗಾಗಿ ನೀವು ಇದು ಸೀರೆನ ನಮ್ಮಂಥವ್ರ ಹತ್ರ ಅಂತೂ ಕಡ್ಮೆನೇ ಕೇಳ್ತಾರೆ, ಬಟ್ ದೊಡ್ಡ ದೊಡ್ಡ ಯೂಟ್ಯೂಬರ್ಸು ನಮ್ಗಿಂತ ಒಂದಕ್ಕೆ ಡಬಲ್ ಇಟ್ಟಿರ್ತಾರೆ ರೇಟು. ಅದು ಅಲ್ಲಿ ಎಷ್ಟು ಕೇ ಹೇಳ್ತಾರೆ ಅಷ್ಟಕ್ಕೆ ಕೊಟ್ಟು ಸೀರೆ ತೊಗೊಳ್ಳೋರು ಇರ್ತಾರೆ. ಏನು ಮಾಡೋಕ್ಕಾಗಂಗಿಲ್ಲ, ಜನರ ಹಿಂಗೆ ಬೆಳೆದವ್ರನ್ನ ಬೆಳೆಸ್ತಿರ್ತಾರೆ ಅಷ್ಟೇ. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ನಾಷ್ಟ ಮಾಡ್ತಾ ಇದ್ವಿ. ನಮಿತಾ ತಿಂತಾ ಇದ್ದಾಳೆ, ನವ್ಯಾಗೂ ಕೂಡ ತಿನ್ನಿಸ್ತಾ ಇದ್ದೆ. ಜೊಲ್ಲು ನೋಡ್ರಿ ಯಾವ ಪರಿ ಸೋರಿಸ್ತಾಳೆ, ಭಾಳ ಅಂದ್ರೆ ಭಾಳ. ಈಗ ಇತ್ತೀಚೆಗಂತೂ ಭಾಳ ಸೋರ್ಸಾಕತ್ಬಿಟ್ಟಾಳ. ಡಾಕ್ಟ್ರು ಹೇಳಿದರು ದೊಡ್ಡಕ್ಕೆ ಆದಂಗೆಲ್ಲ ಕಡಿಮೆ ಆಗುತ್ತಮ್ಮ ಅಂತ ಹೇಳಿದರು ನಮ್ಮ ಗದಗ ಜರ್ಮನ್ ದವಾಖಾನೆಯೊಳಗೆ ಫಸ್ಟಿಗೆ ತೋರಿಸಿದಾಗ. ಅವಾಗ ಜೊಲ್ಲು ಇಳಿತೈತ್ರಿ, ಇದು ಕಡಿಮೆ ಆಕೈತೇನೆ ಇಲ್ಲ ಅಂದ್ರೆ ಆಕೆ ಹೆಂಗೆ ದೊಡ್ಡಕ್ಕೆ ಆಕಾಳ ಹಂಗೆ ಕಡಿಮೆ ಆಕೈತಿ ಅಂತ ಹೇಳಿದರು ಡಾಕ್ಟ್ರ್ ಅಂತ. ಕೆಲವೊಬ್ಬರು ಡಾಕ್ಟ್ರು ಭಾಳ ಸುಳ್ಳು ಹೇಳ್ತಾರೆ, ಕೆಲವೊಬ್ಬರು ಒಳ್ಳೆಯವರು ಅದಾರ, ಒಳ್ಳೆತನದಿಂದನೂ ಪೇಷಂಟ್ಸ್ಗಳನ್ನ ಚೆಕ್ ಮಾಡ್ತಾರೆ. ಬಟ್ ಕೆಲವೊಬ್ಬರು ಭಾಳ ಸುಳ್ಳು ಹೇಳ್ತಾರೆ ಫ್ರೆಂಡ್ಸ್.
ಹ್ಞೂ
ಫ್ರೆಂಡ್ಸ್ ನೋಡಿರಿ, ನಾಷ್ಟ ಆಯಿತು. ಹಾಂ
ಹ್ಞೂ ಹ್ಞೂ
ಗೊತ್ತಿಲ್ಲ, ನಾಷ್ಟ ಆಯಿತು. ನಾಷ್ಟ ಆದಮೇಲೆ ಇಲ್ಲಿ ನಮಿತಾ ಹಿಟ್ಟು ನಾದಾಕತ್ತಾಳ, ಅಲ್ಲಿ ನಮ್ಮ ಮನೆಯವರು chicken sambar ಮಾಡಾಕತ್ತಾರ. ಓವ ನವ್ಯ ಇಲ್ಲೇ ನಿಂತ್ಕೊಂಡು ಅಡುಗೆ ಮನ್ಯಾಗ. ನಾನು ಬಟ್ಟೆ ಮಡಚ್ಬೇಕು, ಒಂದು ಪುಟ್ಟಿ ಬಟ್ಟೆ ಅದಾವು, ಇವನಷ್ಟು ಬ ಇವನಷ್ಟು ಮಡಿಚಿ ಈಗ ಒಂದು ಲೋಡ್ ಆಗೈತಲ್ಲೇ, ಅವನು ಒಣ ಹಾಕಿ ಬರ್ಬೇಕು.
ಚಕ್ಕಿ ಇಲ್ಲನ?
ಎರಡು ಪುಟ್ಟಿ ಬಟ್ಟೆ ಅದಾವ, ಅದಕ್ಕೆ ಮಡಚಿಟ್ಟು ಒಣ ಹಾಕಿ ಬರ್ತೀನಿ. ಬಿಸಿಲು ಬಿದ್ದೈತಿ ಹೊರಗೆ.
ಚಕ್ಕಿ ಇಲ್ಲನ?
ಇಲ್ಲ, ಮೊನ್ನೆ ಹೇಳಿದ್ನಿಲ್ಲ ನಾನು ಚಕ್ಕಿ ತಂದಿಲ್ಲ ಅಂತಂದು.
ಚಕ್ಕಿನ ಬರಿಬೇಕಾಗಿತ್ತು, ನಾನು ಬರದೇ ಇಲ್ಲ. ಇವ್ರೂ ಕೇಳಿನೇ ಇಲ್ಲ, ಐತೆ ಇಲ್ಲ ಅಂತ ಹೇಳ್ಬಿಟ್ಟು ತಂದಿಲ್ಲ. ಹಾಗಾಗಿ ಚಕ್ಕೆ ಇಲ್ಲ ಅಂತ ಕೇಳಕತ್ತಾರ. ಈಗ ಇವನ್ ಮಡಿಚಿಟ್ಟು ಬಟ್ಟೆ ಒಣ ಹಾಕಿ ಬರ್ಬೇಕು, ಮಡಿಚಿಡ್ತೀನಿ ಫ್ರೆಂಡ್ಸ್. ಇವಾಗ ನೋಡಿರಿ ಬಟ್ಟೆ ಮಡಚಿಟ್ಟೆ. ಅವರು ಅಲ್ಲಿ ನಮ್ಮ ಮನೆಯವರು chicken sambar ಅದನ್ನ ಮಾಡ್ತಾಯಿದ್ರು. ನಾನು ಬಟ್ಟೆ ಎಲ್ಲ ಮಡಚಿಟ್ಟು ವಾಷಿಂಗ್ ಮಿಷಿನಲ್ಲಿ ಒಂದು ಲೋಡು ಬಟ್ಟೆ ಆಗಿತ್ತು, ಅದನ್ನು ತೊಗೊಂಬಂದು ಒಣ ಹಾಕಕ್ಕೆ ಬಂದಿದ್ದೆ. ಮೇಲೆ ನಮಿತಾನು ಬಂದಿದ್ಲು, ಯಾಕಂದ್ರೆ ಒಬ್ಬಾಕೆ ಹಾಕಿ ಬರ್ತಿದ್ದೆ, ಬಟ್ ಬಿಸಿಲು ಭಾಳ ಇತ್ತು ಮೇಲೆ. ನಮ್ಮ ಮನೆ ಕೆಳಗಡೆ ಅವರು ಮಂತ್ರಾಲಯಕ್ಕೆ ಹೋಗಿದ್ರಂತ, ಅವರು ಅಕ್ಕಪಕ್ಕದ ಮನೆಯವರು ಎಲ್ಲರೂ ಸೇರಿ ಅವರೆಲ್ಲ ಬಂದಿದ್ರಲ್ಲ, ಅವು ಬಟ್ಟೆ ಎಲ್ಲ ಫುಲ್ ವಯರೆಲ್ಲ ತುಂಬಿಟ್ಟಿತ್ತು. ಅದಕ್ಕೆ ನಾನೇ ಒಬ್ಬಾಕೆ ಸರಿಸಿ ಹಾಕಿ ಅವ್ರಿಗೆ ಹೇಳಿದೆ, ಅವ್ರು ಇದ್ದಿದ್ದಿಲ್ಲ ಮನ್ಯಾಗ, ನೀವು ಸರಿಸ್ಬಿಟ್ಟು ಹಾಕೋರಿ ಅಂತಂದರು. ಅದಕ್ಕೆ ನಂಗೆ ಒಬ್ಬಾಕಿಗೆ ಆಗಲ್ಲ ಅಂತ ಹೇಳ್ಬಿಟ್ಟು ಮತ್ತು ನಮಿತಾನ ಕರ್ಕೊಂಬಂದೆ. ಅವನ್ನೆಲ್ಲ ಸರಿಸವ ನಾನು ಹಾಕ್ತೀನಿ ಅಂತಂದೆ. ಮತ್ತು ಆಕೆಲ್ಲ ಸರಿಸಿ ಸರಿಸಿ ಕೊಟ್ಲು, ನಾ ಹಾಕಿ ಕ್ಲಿಪ್ ಹಾಕಿ ಬಂದೆ. ಭಾಳ ಅಂದ್ರೆ ಭಾಳ ಬಿಸಿಲು, ಹಗಲಿ ಫುಲ್ ಬಿಸಿಲು ಇರುತ್ತೆ, ರಾತ್ರಿ ಫುಲ್ ಮಳೆ ಬರ್ತೈತಿ. ಈಗ ಒಂದು ಎರಡು ದಿವ್ಸ ಎರಡು ಮೂರು ದಿವ್ಸದಿಂದ ಅದೇ ಥರ ಆಗತೈತಿ ಫ್ರೆಂಡ್ಸ್. ನೋಡ್ಬೋದು ಮಾಡಕ್ಕೆ ಬಿಸಿಲು ಯಾಪರಿ ಇತ್ತು. ಬಟ್ಟೆ ಮಾತ್ರ ಚೆನ್ನಾಗಿ ಒಣಗ್ತಾವು ಈ ಥರ ಬಿಸಿಲಿದ್ರೆ. ಒಂದೊಂದು ಸಲ ಬಿಸಿಲಿಲ್ಲ ಬಿಸಿಲಿಲ್ಲ ಅಂತಿರ್ತೀವಿ, ಈಗ ಬಿಸಿಲಿದ್ದಾಗ ಬಿಸಿಲೈತೆ ಅಂತೀವಿ. ಹಿಂಗೆ ನೋಡಿರಿ ಅಡ್ಜಸ್ಟ್ ಆಗಂಗಿಲ್ಲ ಯಾವುದಕ್ಕೂ ಮನುಷ್ಯನ ಪ್ರಕೃತಿ. ಬಿಸಿಲಿದ್ರೆ ಬಿಸಿಲು ಬಿಸಿಲು ಅಂತಿರ್ತೀವಿ, ಚಳಿ ಇದ್ರೆ ಚಳಿ ಚಳಿ ಅಂತಿರ್ತೀವಿ. ಇಲ್ಲಿ ನೋಡ್ಬೋದು ಫ್ರೆಂಡ್ಸು, ನಮಿತ ತೋರ್ಸಾಕತ್ತಾಳ ಜೂಮ್ ಮಾಡಿ. ಸೂರ್ಯ ಯಾಪರಿ ಬಿಸಿಲು ಜಾಸ್ತಿ ಇತ್ತು ಅವತ್ತಿನ ದಿವಸ, ಅಂದರೆ ಸಂಡೇ ನಿನ್ನೆ ದಿವಸ. ಮೋಡ ನೋಡ್ರಿ ಯಾವ ರೀತಿ ಮೋಡ ಅಂತರು. ಈ ಥರ ಮೋಡ ಇದ್ರನ ಮಳೆ ಜಾಸ್ತಿ ಬರುತ್ತಾ ಅಂತ ಹೇಳ್ತಿದ್ರು ನಮ್ಮ ಅಜ್ಜಿಯರು ಅವಾಗ. ಫ್ರೆಂಡ್ಸ್ ನೋಡ್ರಿ, ತುಂಬ ದಿವಸ ನಂತರ chicken sambar ಕುದಿಯಾತೈತಿ. ಆಮೇಲೆ ಇಲ್ಲಿ ಏನೋ ಮಾಡ್ಯಾರ, ಓ ಇದೇನೋ ಚಿಕನ್ ಮಸಾಲ ಮಾಡ್ಯಾರ. ಆಮೇಲೆ ಇದು ರೈಸ್ ರಾತ್ರಿದು ಚಪಾತಿ ಇಟ್ಟು ನಾದಿ ನಮಿತ ನಾದಿ ಕೊಟ್ಟಾಳ ನೋಡಿರಿ. ಚಪಾತಿ ಮಾಡ್ಬೇಕು ಈಗ ನಾನು, ಚಪಾತಿ ಮಾಡಬೇಕು, ಸ್ವಲ್ಪ ಅನ್ನನೂ ಮಾಡಬೇಕು. ಸೌತೆಕಾಯಿ ಹೊರಗೆ ತೆಗೆದಿಟ್ಟಿವಿ ಫ್ರಿಜ್ಜಿಂದ, ಕೋಲ್ಡ್ ಇರುತ್ತಲ್ಲ ಹಾಗಾಗಿ. ಇದು ನೋಡಿರಿ ನೀರು, ಕುಡಿಯೋ ನೀರು, ಅದ್ರ ಮ್ಯಾಗ ಇದನ್ನ ಇಟ್ಟಾರ, ಅದು ಸಾಂಬಾರು ಹತ್ತಿಬಿಟ್ಟೈತಿ. ಈಗ ನಾನು ಅನ್ನ ಮಾಡ್ತೀನಿ. ಭಾಳ ದಿವಸ ಆಗಿತ್ತು chicken sambar ಮಾಡಲಾರ್ದ. ಶ್ರಾವಣ ಮಾಸದಕ್ಕಿಂತ ಮುಂಚೆನೇ ಮಾಡಿದ್ವಿ, ಮತ್ತು ಹೊಳ್ಳಿ ಮಾಡಿದ್ದೇ ಇಲ್ಲ. ಹಂಗಾಗಿ ಇವತ್ತು ಸಂಡೇ ಇತ್ತಲ್ಲ ತೊಗೊಂಬಂದರು, ಮಾಡಿದರು. ಈಗ ಅವ್ರದ್ದು ಕೆಲಸ ಮುಗೀತು, ಈಗ ನನ್ನ ಕೆಲಸ. ಪಾತ್ರೆನೂ ಎಲ್ಲ ತೊಳೆದು ಸ್ವಚ್ಛ ಆಗೈತಿ ಅಡುಗೆ ಮನೆ. ಈಗ ಚಪಾತಿ ಮಾಡ್ತೀನಿ ನಾನು. ಅವರು ಚಪಾತಿ ಮಾ ಇದು ಸಾಂಬಾರು ಮಾಡಿ ಅಲ್ಲಿ ಕುಂತಾರೆ ಹೋಗಿ. ನವ್ಯ ನೋಡ್ರಿ ಹೆಂಗೆ ಮಕ್ಕೊಂಡಾಳ, ಸುತ್ತಾರ್ದ ಉಳ್ಳಾಡಕತ್ತಾಳ. ಈಕಿನ ಇಲ್ಲಿ ಕುಂತಾಳ ನಮಿತ. ಈಗ ಚಪಾತಿ ಮಾಡಿದ್ಬಿಟ್ಲೆ ಮತ್ತು ಊಟ. ಸ್ವಲ್ಪ ನೀರು ಕುಡಿತೀನಿ. ಇವು ನೀರು ತುಂಬಿಟ್ರಲ್ಲ ನೀವಾನ?
ಮಾತಾಡು.
ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮಮ್ಮ ಚಪಾತಿ ಮಾಡ್ತಿದ್ದಾರೆ ನೋಡ್ರಿ. ಉಬ್ಬ ಕುಂತೈತೆ ಅದು. ವಿಡಿಯೋ ಮಾಡ್ಬೇಕಾದ್ರೆ ಉಬ್ಬ ನೋಡಿ ಅದು.
ಇಲ್ಲಿ ಓಪನ್ ಹಾಕವಲ್ಲ, ಓಪನ್ ಆಗ್ಬಿಟ್ರೆ ಟೋಸ್ ಅಂತಾವು.
ಇಲ್ಲಿ ಹ್ಮ್ ಇಲ್ಲಿ ಅನ್ನ ರೆಡಿ ಆಗೈತಿ.
ಬಲೂನ್ ಹೆಂಗೆ ಟೋಸ್ ಅಂತ ಹೋಕ್ಕವ ನೋಡೋದು.
ಇಲ್ಲಿ ಚಿಕನ್ ಗ್ರೇವಿ, ಹ್ಞೂ ಚಿಕನ್ ಮಸಾಲ, ಇದು chicken sambar, I chicken ಮಸ್ ಸಾಂಬಾರ್.
ಮಸಾಲ,
ಅಲ್ಲಿ ಒಳಗೆ ನವ್ಯ ಅವರಪ್ಪ ಅಂಗುಟ ಆಟ ಆಡಕ್ಕೆ ಕುಂತಾರ. ಈಗ ಊಟ ಮಾಡ್ಬೇಕಾರೆ ಸಿಗ್ತೀವಿ ಫ್ರೆಂಡ್ಸ್.
ಚಿಕನ್ ಮಸಾಲಾನ, ಹ್ಞೂ ಚಿಕನ್ ಸುಕ್ಕನ.
ಹ್ಞೂ ಚಿಕನ್ ಸುಕ್ಕ. ಹ್ಞೂ ನಮ್ಮಿ ಸಾಕಷ್ಟ
ಏನವ ಹೊಟ್ಟೆ ಹಸೈತ್ಯಾ?
ಗ್ರೇವಿ ಸ್ವಲ್ಪ
ಹಾಂ, ಊಟ ಮಾಡಿಸ್ಬೇಕಾ?
ಹಾಕ್ಬೇಕಾ?
ಸಾಕು ಸಾಕು.
ಹ್ಞೂ
ಆಕಿ ನೋಡಿ ಅಲ್ಲಿ ಹೋಗಿ ಕುಂತಾವ ಮಕ್ಳೆ. ತೆಳಗೆ ಕುಂದ್ರ ನಮ್ಮಿ.
ಈಕೆ ಅಷ್ಟೇ ನನ್ನ ಜುಟ್ಲ ನೋಡಿ ಹಕ್ಕನ ಹರದ ಬಿಡ್ತಾಳಿಕಿ ಹೊರಗೆ.
ಯಪ್ಪ, ಬಿಸಿಲು ಯಾವ ಪರಿ ಐತಿ. ಇದು ಚಪಾತಿ ಮಾಡೋದ್ರೊಳಗೆ ಮೈಯಾಗೆಲ್ಲ ನೀರು
ಹ್ಞೂ ಗ್ರೇವಿ ಬೇಕಂದ್ರೆ ಇದ್ರೊಳಗೆ ಇರುತ್ತೆ, ಆಮೇಲೆ ತಗೋರಿ.
ಬಲತ್ ಬಿಟ್ಟೈತೆ ನೋಡಿ. ಹ್ಞೂ ಹ್ಞೂ ಚಿಕನ್ ಮಾಡಿದ್ರೆ ಇವರ ಹಾಕೋದು, ಮಿಕ್ಕಿದ್ದು ಬೇರೆ ಮಾಡಿದ್ರೆ ನಾ ಹಾಕೋದು.
ನಮಿತಾ.
ಅಪ್ಪ ಎರಡು
ಹ್ಞೂ ಹ್ಞೂ ಬಾ ತಗೋ.
ಚಪಾತಿ ನಮಗೆ ಚಪ್ಪಲ್ ಆ ಕಡೆ ಬಿಡುವಲ್ಲ ಅವನ. ಹಾಂ
ಹೊರಗೆ ಬಿಟ್ಬಿಡ್ತೀನಿ ತಡಿ.
ಹ್ಞೂ ಸಾಕಾ?
ಹ್ಞೂ ಈಗ ಅನ್ಕತ್ತ ಹೊರಗೆ ಬಿಡು. ಹ್ಞೂ ಹ್ಞೂ ಸಾಕೀಗ.
ಎರಡು ಹಾಕಿ ನೋಡು.
ಏನು ಎಣ್ಣೆ ತೇಲ್ತೈತಲ್ಲ ಆಗ, ಸ್ವಲ್ಪ ಹಾಕ್ಬೇಕಿಲ್ಲ ಎಣ್ಣೆ.
ಹಾಂ, ಇಲ್ಲ, ಸನ್ಫ್ಲೋರ
ಹ್ಞೂ ತಾನು.
ಹ್ಞೂ
ಹ್ಞೂ
ಕಟ್ಟಿವ. I I I I I.
ಹೆಂಗೆ ತಿಂದು ಹೇಳುವ. ಆಕೆ ಆಲ್ರೆಡಿ ತಿಂದ ಬಿಟ್ಟಾಳ ಪೀಸ್ ಹಾಕ್ಕೊಂಡು.
ಹ್ಞೂ
ಅದಿಲ್ರಿ,
ಹ್ಞೂ
ಹೆಂಗೈತಿ?
ಸೂಪರ್.
ಚೆನ್ನಾಗೈತೆ, ಟೇಸ್ಟಿ ಅಲ್ಲ ನಮಿತಾ?
ಮಸ್ತ್
ಹ್ಞೂ ಹೋಟೆಲ್ನಾಗೂ ಹಿಂಗೆ ಸಿಗಲ್ಲ ಬಿಡು. ಸಖತ್ತಾಗೈತೆ. ನಾವೇ ಅಂತ ಹೇಳೋದಿಲ್ಲ, ಚೆನ್ನಾಗಾಗೈತಿ. ಲಿಂಬೆಹಣ್ಣು ಹಿಂಡಿರೆ?
ಇನ್ನೇನು
ಹ್ಞೂ ಚಲೋ ಆಗೈತಿ. ರೆಸಿಪಿ ಶೇರ್ ಮಾಡಬೇಕಾಗಿತ್ತು. ಸೇಮ್ ಅನ್ನ ಹಂಗೆ ಪ್ರತಿ ಸಲ ಮಾಡ್ತಿರಲ್ಲ.
ಹ್ಞೂ ಹ್ಞೂ
ನಿಮ್ಗೆ ಗಟ್ಟಿ ಮಾಡಿರಿ, ಒಂದು ಸಾರು ಥರ ಮಾಡಿರಿ, ಒಂದೇ ಮಸಾಲ.
ಹ್ಞೂ.
ಫ್ರೆಂಡ್ಸ್ ನೋಡಿರಿ, ಇವು ನೋಡಿದ್ರೆ ನಿಮ್ಗೆ ನೆನಪಾಗುತ್ತನ, ಚಿಕ್ಕವರಿದ್ದಾಗ ಕಣ್ಣು ಬರ್ತಿದ್ವು ಅವಾಗ. ಆವಾಗ ಇದನ್ನು ಕಣ್ಣಿಗೆ ಹಾಕ್ತಿದ್ರು. ಇದನ್ನು ಹಾಕಿ ಒಂದು ಎರಡು ದಿವ್ಸಕ್ಕೆ ಕಣ್ಣು ಕ್ಲಿಯರಾಗಿ ಆರಾಮಾಕಿತ್ತು. ಈಗ ಒಂದು ಎರಡು ಎಷ್ಟು ಒಂದು ನಾಲ್ಕೈದು ವರ್ಷದಿಂದ ಬಂದಿತ್ತು ನಮ್ಮ ನವ್ಯಾಗ, ನಮಿತಾಗ ಇಬ್ರಿಗೂ ಕಣ್ಣು ಬಂದಿದ್ವು ಅವಾಗ. ಆವಾಗ ತಂದು ಹಾಕಿದ್ವಿ. ಈಗ ಮತ್ತೆ ಹೊಳ್ಳಿ ನವ್ಯಾಗ ಕಣ್ಣು ಯಾಕೆ ಬೆಳಿಗ್ಗೆ ಫುಲ್ ಕಣ್ಣು ಪಿಚ್ಚು ಕಟ್ಕೊಂಡ್ಬಿಟ್ಟಿರುತ್ತೆ. ಹಾಗಾಗಿ ಎರಡು ದಿವಸ ಆಯಿತು ಆ ರೀತಿ ಆಗತ್ತು. ಅದಕ್ಕೆ ಇವತ್ತು ರಾತ್ರಿಗೆ ಮಕ್ಕೋಬೇಕಾದ್ರೆ ಆಕಿ ಕಣ್ಣಿಗೆ ಇದನ್ನು ಹಾಕಬೇಕು. ಇದನ್ನು ಹಾಕೋದ ಒಂದು ದೊಡ್ಡ ಟಾಸ್ಕ್ ನಮ್ಗೆ ಆಕಿಗೆ. ಆಕಿ ಕಣ್ಣು ತೆಗಿಬೇಕು, ಕೈ ಹಿಡ್ಕೋಬೇಕು, ಹಾಕಬೇಕು. ಹಾಕ್ತೀವಿ, ನೋಡೋಣ ಏನೇನು ಆಕ್ಕತಿ. ಹಾಕಿ ಮನ್ಗಿಸ್ಬೇಕು ಫ್ರೆಂಡ್ಸ್. ನಿಮಗೂ ಈ ರೀತಿ ಚಿಕ್ಕವರಿದ್ದಾಗ ಇದನ್ನು ತಂದು ಹಾಕ್ಕೊಂಡಿದ್ದು ನೆನಪಾದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಈಗ ಆಕಿಗೆ ಊಟ ಮಾಡಿಸ್ಬೇಕು. ಸ್ವಲ್ಪ ಉಣ್ತಾಳ, ಈಗ ಇಲ್ಲೇ ಇಡ್ತೀನಿ, ಯಾಕಂದ್ರೆ ನೆನಪಾಗುತ್ತೆ ಮಕ್ಕೋಬೇಕಾದ್ರೆ ಆಕಿಗೆ ಹಾಕ್ಬೇಕಲ್ಲ. ಹಾಗಾಗಿ ಇಲ್ಲಿಟ್ಟು ಒಂಚೂರು ಏನು ಉಣ್ತಾಳೆ ಅದನ್ನು ಉಣಿಸ್ತೀನಿ. ಅಡುಗೆ ಏನು ಮಾಡೋಕ್ಕೆ ಹೋಗಿಲ್ಲ, ಈಗ ಓಡಾಡಕತ್ತಾಳ್ರಿ ಇಲ್ಲ. ಕಣ್ಣು ಉರಿತಾವ ಏನು, ಕಣ್ಣು ಮ್ಯಾಕ್ ಮಾಡ್ತಾಳೆ. ಅದಕ್ಕೆ chicken sambar ಎಷ್ಟಕೊಂಡ ಉಳ್ದೈತೆ ನೋಡ್ರಿ. ಹೌದಾ, ಹೆಂಗೆ ಮಾಡೈತೆ ಹಂಗೆ ಐತಿ. ನಾಳೆ ತಿಂದು ಎಲ್ಲ ಖಾಲಿ ಮಾಡಬೇಕು. ನಾಡಿದ್ದು ಅಮಾಸಿ ಮಂಗಳವಾರ, ಬುಧವಾರ ಮಟ್ಟ ತೆಗೆದು ಇಟ್ಕೊಬೇಕು. ಉಳಿದ್ರೆ ಜಾಸ್ತಿ ಮಾಡಿಬಿಟ್ರೆ ನೋಡಿರಿ. ಹುಣ್ಣಿಮೆ ಬೇರೆ ಐತಿ ಮಂಗಳವಾರ. ಅದಕ್ಕೆ ಈಗ ಆಕಿಗೆ ಅನ್ನನ ಉಣಿಸ್ತೀನಿ, ಚಪಾತಿ ತಿನ್ನಿಸಿ ನೋಡ್ತೀನಿ, ತಿಂದ್ರೆ ತಿನ್ನಿಸ್ತೀನಿ, ಇಲ್ಲಾಂದ್ರೆ ಒಂದು ಸ್ವಲ್ಪ ಅನ್ನ ಉಣಿಸಿ ಗುಳಿಗೆ ಹಾಕಿ ಅದನ್ನು ಕಣ್ಣಿಗೆ ಮಲಾಮ್ ಹಾಕಿ ಮಣಗಿಸ್ಬೇಕು.